ಹಾ ಎಲ್ಲ welcome. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಚಕ್ಲಿ ಮಾಡೋದು. ಚಕ್ಲಿ ಹಿಟ್ ಮಾಡಿಸಿ ಮಾಡೋ ಅಂಥದ್ದು ನಾನು ಚಕ್ಲಿ ತೋರಿಸ್ತಾ ಇದೀನಿ. ಏನೇನು ಪದಾರ್ಥಗಳು ಬೇಕು ಹೇಳ್ತೀನಿ ಬನ್ನಿ. ನೋಡಿ, ಈ ಕಪ್ ಮೆಜರ್ಮೆಂಟ್ ಅಲ್ಲಿ ನಾಲ್ಕು ಕಪ್ ಅಕ್ಕಿ ತಗೊಂಡಿದ್ದೀನಿ. ಈ ಕಪ್ ಮೆಜರ್ಮೆಂಟ್ ಅಲ್ಲಿ ಎರಡು ಕಪ್ ಕಡಲೆ ತಗೊಂಡಿದ್ದೀನಿ, ಅರ್ಧ ಕಪ್ ಹೆಸರುಬೇಳೆ, ಮತ್ತೆ ಕಾಲ್ ಕಪ್ ಉದ್ದಿನಬೇಳೆ, ಮತ್ತೆ ಮೆಣಸು ಒಂದ್ ಏಳರಿಂದ ಎಂಟು ಸ್ಪೂನ್ ಅಷ್ಟು ಮೆಣಸು ತಗೊಂಡಿದ್ದೀನಿ. ಜೀರಿಗೆ ಐದರಿಂದ ಆರು ಸ್ಪೂನ್ ಮೆಣಸು ಜೀರಿಗೆ ತಗೊಂಡಿದ್ದೀನಿ. ಇದನ್ನೆಲ್ಲ ಹುರ್ಕೋಬೇಕು. ಅಕ್ಕಿನ ಹುರಿದು ಹುರಿಬೇಕು. ಹೆಸರುಬೇಳೆ ಮತ್ತೆ ಉದ್ದಿನಬೇಳೆ, ಮೆಣಸು, ಜೀರಿಗೆ ಇಷ್ಟನ್ನು ಹುರಿಬೇಕು. ಬನ್ನಿ ಹುರಿಯೋದು ಹೇಗೆ ಅಂತ ತೋರಿಸ್ತೀನಿ. ಬಾಣ್ಲಿ ಬಿಸಿಗಿಟ್ಟಿದ್ದೀನಿ. ನಾನು ಅಕ್ಕಿ ಹುರಿಬೇಕು ಅಂತ ಅನ್ನಲ್ಲ, ನೋಡಿ ಅಕ್ಕಿ ಮೆಜರ್ಮೆಂಟ್ ತೋರಿಸ್ತಾ ಇದೀನಿ ನಾನು ನಿಮ್ಗೆ. ನೋಡಿ, ಈ ರೀತಿ ನಾಲ್ಕು ಕಪ್ ಹಾಕಬೇಕು. ನಾನು ನೋಡಿ ಇದ್ರೊಳಗೆ ಇಟ್ಬಿಟ್ಟು ಹಾಕ್ತಾ ಇದೀನಿ. ನೋಡಿ, ನಾಲ್ಕು ಕಪ್ ಅಕ್ಕಿ ಹಾಕಬೇಕು. ದಪ್ಪ ಅಕ್ಕಿನಾರ ಬಳಸ್ಬೋದು, ಇಲ್ಲಾಂದ್ರೆ ರೇಷನ್ ಅಕ್ಕಿ ಬರುತ್ತಲ್ಲ, ರೇಷನ್ ಅಕ್ಕಿನಾರ ಬಳಸ್ಬೋದು. ಯಾವ ಅಕ್ಕಿ ನಿಮ್ಮ ಮನೇಲಿ ಸಾಧ್ಯ ಇರುತ್ತೋ ಆ ಅಕ್ಕಿನ ಬಳಸ್ಕೋಬೋದು. ನೋಡಿ, ಎರಡು ಕಪ್ ಆಗಿದೆ. ಮೂರನೇ ಕಪ್ ಹಾಕ್ತಾ ಇದೀನಿ. ಇವಾಗ ನಾಲ್ಕನೇ ಕಪ್ಪು ಹಾಕ್ತಾ ಇದೀನಿ. ನೋಡಿ, ಚೂರು ಕಡಿಮೆ ಇದೆ, ಸಮ ಮಾಡಿ ಹಾಕೊಳ್ಳಿ. ಕೆ ಜಿ ಲೆಕ್ಕದಲ್ಲಾದ್ರೆ ಒಂದ್ ಕೆ ಜಿ ಅಕ್ಕಿಗೆ ಕಾಲ್ ಕೆ ಜಿ ಕಡಲೆ, ನೂರು ಗ್ರಾಮ್ ಹೆಸರುಬೇಳೆ, ಒಂದು ನೂರು ಗ್ರಾಮ್ ಉದ್ದಿನಬೇಳೆ ಅಷ್ಟು ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ನಾಲ್ಕು ಕಪ್ ಅಕ್ಕಿ ಆಗಿದೆ. ನೀವು ಲೋಟದಲ್ಲಿ ಮೆಜರ್ಮೆಂಟ್ ಮಾಡಿದ್ರೆ ನಾಲ್ಕು ಲೋಟ ಅಕ್ಕಿಗೆ ಎರಡು ಕಪ್ಪು ಕಡಲೆ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಚಕ್ಲಿ. ಈ ರೀತಿ ಹಿಟ್ ಮಾಡಿಸಿಟ್ಕೊಂಡ್ರೆ ಒಂದು ಆ ತಕ್ಷಣಕ್ಕೆ ಎಷ್ಟು ಬೇಕೋ ಅಷ್ಟು ಚಕ್ಲಿ ಮಾಡ್ಕೊಂಡು ಮತ್ತೆ ಸ್ವಲ್ಪ ದಿವಸ ಬಿಟ್ಟು ಮತ್ತೆ ಮಾಡ್ಕೋಬಹುದು. ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ನಮ್ಮ ಅಪ್ಪ ಅವರು ನಮ್ಮಮ್ಮ ಅವರೆಲ್ಲ ಇದೇ ತರ ಮಾಡ್ತಾ ಇದ್ರು. ನಾನು ಆವಾಗ್ಲೇ ಆದಷ್ಟು ಮುಂಚೆ ವಿಡಿಯೋದಲ್ಲೇ ಹೇಳ್ತಾ ಹೇಳಿದೀನಿ. ನಮ್ದು ಸ್ನಾಕ್ಸ್ ಅಂಗಡಿ ಇತ್ತು, ಚಾಟ್ಸ್ ಅಂಗಡಿ ಇತ್ತು, ಹಂಗಾಗಿ ನಮ್ಮ ಅಪ್ಪ ಅವರೆಲ್ಲ ಇದೇ ರೀತಿ ಮಾಡ್ತಾ ಇದ್ರು. ನೋಡಿ, ಅಕ್ಕಿನ ಸ್ವಲ್ಪ ಬೆಚ್ಚಗಾಗಂಗೆ ಹುರ್ಕೋಬೇಕು. ತುಂಬಾ ಕೆಂಪು ಕಟ್ಟಗ್ಲಾಗಂಗೆ ಏನು ಹುರ್ಕೊಳ್ಳೋದು ಬೇಡ. ಅದರಲ್ಲಿ ಒಂದ್ ಸ್ವಲ್ಪ ತ್ಯಾವದ ಅಂಶ ಇರುತ್ತಲ್ಲ, ಅದು ಹೋಗ್ಲಿಕ್ಕೆ, ತ್ಯಾವದ ಅಂಶ ಎಲ್ಲ ಹೋಗ್ಲಿಕ್ಕೆ ಹುರ್ಕೋಬೇಕು. ನೋಡಿ, ಇದು ಅಕ್ಕಿ ಬೆಚ್ಚಗಾಗಿದೆ. ನೋಡಿ, ಇವಾಗ ಬೆಚ್ಚಗಾಗಿದೆ. ನೋಡಿ, ಹಿಂಗ ಅಂದ್ರೆ ಕೈಗೆ ಬೆಚ್ಚಗ ಅನ್ನಿಸ್ಬೇಕು. ನೋಡಿ, ಹೆಸರುಬೇಳೆ ಅರ್ಧ ಕಪ್ಪಷ್ಟು, ಮತ್ತೆ ಉದ್ದಿನಬೇಳೆ ಅದು ಕಾಲು ಕಪ್ಪಷ್ಟು. ಅದನ್ನ ಹಾಕಿ ಚೆನ್ನಾಗಿ ಹುರ್ಕೋಬೇಕು ಇದ್ರಲ್ಲೇ.
ಈ ರೀತಿ ಮಾಡಿಬಿಟ್ಟು ಕಾಮೆಂಟ್ ಮಾಡಿ ಹೇಗ್ ಬಂತು ಅಂತ. ತಿಂದು ಮಾಡ್ಕೊಂಡು ತಿಂದು ಕಾಮೆಂಟ್ ಮಾಡಿ. ಒಬ್ಬೊಬ್ರು ಮನೇಲಿ ಒಂದೊಂದ್ ಥರ ಚಕ್ಲಿ ಮಾಡ್ತಾರೆ. ನಾನು ಎರಡು ಮೂರು ರೀತಿ ಚಕ್ಲಿ ಮಾಡಿ ತೋರಿಸ್ತೀನಿ ನಿಮಗೆ. ಎರಡು ಮೂರು ರೀತಿ ಮಾಡ್ತೀವಿ ನಾವು, ಅದನ್ನ ನಿಮಗೆ ತೋರಿಸ್ತೀನಿ. ನೋಡಿ, ಹುರಿದಿದ್ದಾಗಿದೆ, ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ಇದು ಹುರಿದಿರೋದನ್ನ ತೆಕ್ಕ ಬಿಡೋಣ. ಒಂದು ಪಾತ್ರೆಗೆ ತೆಗೆದ್ಬಿಟ್ಟು ಹಾರಕ್ಕೆ ಇಟ್ಬಿಟ್ಟು ಆಮೇಲೆ ಮಿಲ್ಲಿಗೆ ಕಳಿಸ್ತೀನಿ. ಇದು ಆರೋಷ್ಟಿಗೆ ಜೀರಿಗೆ ಮತ್ತೆ ಮೆಣಸು ಎರಡನ್ನೂ ಹುರಿಯೋಣ. ನೋಡಿ, ಇವಾಗ ಇನ್ನ ತೆಗ್ದಿಲ್ಲ ನಾನು. ಕಡಲೆನು ಇದಕ್ಕೆ ಹಾಕ್ಬಿಟ್ಟು ಹುರಿತಾ ಇದೀನಿ. ನೋಡಿ, ಕಡಲೆ ಹಾಕಿ ಹುರಿತಾ ಇದೀನಿ. ಆ ಕಾವಿಗೆ ಕಡಲೆ ರೋಸ್ಟ್ ಆಗ್ಬಿಡುತ್ತೆ. ಮಿಲ್ ಬೇರೆ ಮಾಡಿಸ್ತೀವಲ್ಲ, ಅವಾಗ ಸರಿ ಹೋಗುತ್ತೆ. ಸ್ವಲ್ಪ ಒಂದ್ ಎರಡ್ ಮೂರ್ ಸತಿ ಕೈ ಆಡಿದ್ರೆ ಸಾಕು, ಅಕ್ಕಿ ಕಾವಿಗೆ ಅದು ರೋಸ್ಟ್ ಆಗ್ಬಿಡುತ್ತೆ. ಇವಾಗ ತೆಗಿತಾ ಇದೀನಿ. ನೋಡಿ, ಮೆಣಸು ಹಾಕಂತ ಇದೀನಿ. ಮೆಣಸು ಹಾಕೊಂಡಿದೀನಿ, ಮತ್ತೆ ಜೀರಿಗೆ ಹಾಕಂತ ಇದೀನಿ. ನೋಡಿ, ಮೆಣಸು ಜೀರಿಗೆ ಒಟ್ಟಿಗೆ ಹಾಕೊಂಡು ಇದು ಹುರ್ಕೋಬೇಕು, ಫ್ರೈ ಮಾಡ್ಕೋಬೇಕು. ನೋಡಿ, ಬೇಡಿ ಮೆಣಸು ಜೀರಿಗೆ ಎರಡು ಹಾಕೊಂಡು ಹುರಿತಾ ಇದೀನಿ. ಜೀರಿಗೆ ಕೆಂಪುಗ ಆಯ್ತು, ಚಿಟಪಟ ಚಿಟಪಟ ಅಂತ ಇದೆ. ಇವಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಹುರಿಯೋಣಂತೆ. ಹಿಟ್ ನಾವು ಹಿಟ್ಟಿಗೆ ಮಿಲ್ಲಿ ಬಿಡಿಸ್ತೀವಲ್ಲ, ಅವಾಗಲೇ ಉಪ್ಪು ಹಾಕ್ತಾ ಇದೀನಿ, ಹಿಟ್ಟು ಕೆಡಲ್ಲ ಅಂತ. ನಾನು ಹೇಳಿದೆ ಮೂರ್ ತಿಂಗಳ ಗಟ್ಲೆ ಹಿಟ್ಟು ಇಟ್ಕೋಬಹುದು ಈ ರೀತಿ ಮಾಡಿದ್ರೆ. ಚಕ್ಲಿ ಮಾಡಿದ್ರು ತುಂಬಾ ದಿವಸ ಚೆನ್ನಾಗಿರುತ್ತೆ. ನಾವ್ ಫಸ್ಟ್ ಅಲ್ಲಿ ಏನ್ ಮಾಡಿರ್ತೀವೋ ಅದೇ ಕ್ರಿಸ್ಪಿನೆಸ್ ಕೊನೆಯ ತನಕ, ಖಾಲಿ ಡಬ್ಬ ಲಾಸ್ಟ್ ಒಂದ್ ಪೀಸ್ ಉಳ್ದಿರುತ್ತಲ್ಲ ಅಲ್ಲಿ ತನಕ ಅದೇ ಕ್ರಿಸ್ಪಿನೆಸ್ ಇರುತ್ತೆ.
ಆದ್ರೆ ಏರ್ ಟೈಟ್ ಬಾಕ್ಸಿಗೆ ಹಾಕಿ ಇಟ್ಕೋಬೇಕು, ಇಲ್ಲ ಅಂದ್ರೆ ಮೆತ್ತಗಾಗ್ಬಿಡುತ್ತೆ. ಅಷ್ಟೇ ಡಿಫ್ರೆನ್ಸ್. ಏನ್ ಮೇಡಮ್ ನೀವ್ ಹಂಗೆ ಹೇಳಿದ್ರಿ ಮೆತ್ತಗಾಗ್ಬಿಡ್ತು ಅಂತ ಅಂದ್ರೆ ನನ್ ತಪ್ಪಂತೂ ಅಲ್ಲ, ನಿಮ್ ತಪ್ಪುಗಳು ಇರ್ಬೋದು. ನೋಡಿ ಹಾಗಿದೆ ಇದು. ಇದನ್ನು ಅಕ್ಕಿ ಒಳಗೆ ಸೇರಿಸ್ತಾ ಇದೀನಿ ನಾನು. ಆಫ್ ಮಾಡ್ತಾ ಇದೀನಿ. ಪಟ್ ಪಟ್ ಅಂತ ಇದೆ ನೋಡಿ, ಉಪ್ಪು ಪಟ ಪಟ ಅನ್ನತ್ತೆ ಹುರಿಯುವಾಗ, ಮತ್ತೆ ಮೆಣಸು ಪಟ ಪಟ ಅನ್ನತ್ತೆ ನೋಡಿ, ಪಟ ಪಟ ಅಂತ ಇದೆ. ಈಗ ಆಫ್ ಮಾಡ್ತಾ ಇದೀನಿ ನಾನು. ನೋಡಿ, ಅಕ್ಕಿ, ಕಡಲೆ, ಹೆಸರುಬೇಳೆ, ಉದ್ದಿನಬೇಳೆ ಎಲ್ಲದೂ ಹುರಿದಿದ್ದೀವಲ್ಲ, ಅದಕ್ಕೆ ಜೀರಿಗೆ, ಮೆಣಸು, ಉಪ್ಪು ಹುರಿದಿರೋದನ್ನ ಹಾಕ್ತಾ ಇದೀನಿ. ಹಾಕ್ಬಿಟ್ಟು ಇದೊಂದು ಚೂರು ತಣ್ಣಗಾದ್ಮೇಲೆ ಮಿಲ್ ಮಾಡಿಸ್ಕೊ ಬಂದ್ಬಿಡ್ತಾನೆ ನನ್ ಮಗ. ಮಿಲ್ ಮಾಡಿಸ್ಕೊ ಬಂದ್ಮೇಲೆ ಚಕ್ಲಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನಿಮ್ಗೆ. ನೋಡಿ, ತಣ್ಣಗಾದ್ಮೇಲೆ ಹಾಕಿ ಮಿಲ್ ಮಾಡಿಸ್ಕೊ ಬಂದ್ಬಿಡಪ್ಪ, ಒಂಚೂರು ತಣ್ಣಗಾಗ್ಲಿ ಇದು.
ಹ್ಞೂ ಆಯ್ತಮ್ಮ.
ನೋಡಿ ಆಗಿದೆ ಇದು, ಮಿಲ್ ಮಾಡಿಸ್ಕೊ ಬಂದ್ಬಿಡ್ತಾನೆ. ನೋಡಿ ಇವಾಗ ಹಿಟ್ಟು ರೆಡಿ ಆಗಿದೆ. ಚಕ್ಲಿಗೆ ಹಿಟ್ಟು ಉಪ್ಪು ಎಲ್ಲ ಸರಿ ಇದೆ, ಉಪ್ಪು ಖಾರ ಜೀರಿಗೆ ಹಾಕಿರೋದೆಲ್ಲ ಸರಿ ಇದೆ, ಸಮವಾಗಿ ಬಂದಿದೆ. ಇವಾಗ ಹಿಟ್ಟು ಕಲ್ಸೋದು ಹೇಗೆ ಅಂತ ತೋರಿಸ್ತೀನಿ ನಿಮ್ಗೆ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಬಿಸಿ ಎಣ್ಣೆ ಹಾಕಬೇಕಲ್ಲ, ಹಂಗಾಗಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಹಿಟ್ಟು ಕಲ್ಸೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ ಪಾತ್ರೆ ಇಟ್ಕೊಂಡಿದ್ದೀನಿ, ಹಿಟ್ಟು ರೆಡಿ ಆಗಿದೆಯಲ್ಲ ನೋಡಿ, ಹಿಟ್ಟು ರೆಡಿ ಆಗಿದೆ. ಇವಾಗ ಇದರಲ್ಲಿ ನಾಲ್ಕು ಕಪ್ಪು ಹಿಟ್ಟು ಹಾಕತ್ತೀನಿ. ಈ ಪಾತ್ರೆಗೆ ನಾಲ್ಕು ಕಪ್ ಆಗಲ್ಲ, ಎರಡು ಕಪ್ ಹಾಕೊಂಡು ತೋರಿಸ್ತೀನಿ ನಿಮಗೆ. ನೋಡಿ ಎರಡು ಕಪ್ ಹಾಕೊಂಡು ನೋಡಿ, ಎರಡರಿಂದ ಎರಡೂವರೆ ಕಪ್ ಹಾಕೊಂಡಿದ್ದೀನಿ. ಇದಕ್ಕೆ ಬಿಳಿ ಎಳ್ಳು ಹೂವಿನ ಕಾಳು ಹಾಕಬೇಕು. ನೋಡಿ ಬಿಳಿ ಎಳ್ಳು ಹಾಕ್ತಾ ಇದ್ದೀನಿ. ಬಿಳಿ ಎಳ್ಳು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು, ಹಂಗಾಗಿ ಬಿಳಿ ಎಳ್ಳು ಹಾಕ್ತಾ ಇದ್ದೀನಿ. ಹೂವಿನ ಕಾಳನ್ನ ಕೈಯಲ್ಲಿ ಉಜ್ಜಿಬಿಟ್ಟು ಹಾಕಬೇಕು. ನೋಡಿ ಸ್ವಲ್ಪ ಹೂವಿನ ಕಾಳು ತಗೊಂಡಿದ್ದೀನಿ, ನೋಡಿ ಇಷ್ಟೇ ಸಾಕು, ಒಂದ್ ಸ್ಪೂನ್ ಅಷ್ಟು ಹೂವಿನ ಕಾಳು ತಗೊಂಡಿದ್ದೀನಿ. ಅದನ್ನ ಕೈಯಲ್ಲಿ ಹಿಂಗೆ ರಬ್ ಮಾಡಿಬಿಟ್ಟು ಹಾಕ್ಬೇಕು. ಚೆನ್ನಾಗಿ ಉಜ್ಜಾಕಿದ್ರೆ ಸ್ಮೆಲ್ಲು ಚೆನ್ನಾಗಿ ಬರುತ್ತೆ. ಮತ್ತೆ ಹೂವಿನ ಕಾಳು ತಿಂದ್ರೆ ಜೀರ್ಣಶಕ್ತಿ ಚೆನ್ನಾಗಿ ಬರುತ್ತೆ. ನೋಡಿ ಹೂವಿನ ಕಾಳು ಉಜ್ಜಿ ಉಜ್ಜಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಲ್ಲ, ಎಣ್ಣೆ ಹಾಕಬೇಕು. ನೋಡಿ ಎಳ್ಳು ಮತ್ತೆ ಹೂವಿನ ಕಾಳು ಹಾಕಿದ್ನಲ್ಲ, ಅದನ್ನ ಕಲ್ಸ್ಕೋಬೇಕು. ಕಲಸ್ಕೊಂಡಾದ್ಮೇಲೆ ಇದಕ್ಕೆ ಸಣ್ಣ ಸೌಟ್ ಬರುತ್ತಲ್ಲ, ಆ ಸೌಟಲ್ಲಿ ಎಣ್ಣೆ ಹಾಕೋಣ. ಈಗ ನೋಡಿ, ಎಣ್ಣೆ ಹಾಕ್ತಾಯಿದ್ದೀನಿ, ಕಾದಿದೆ ನೋಡಿ. ಈ ರೀತಿ ನೊರೆ ಬರಬೇಕು. ಒಂದೂವರೆ ಸೌಟಷ್ಟು ಹಾಕ್ಕೊಂತ ಇದೀನಿ. ಅದನ್ನು ಸೌಟಲ್ಲೇ ಚೆನ್ನಾಗಿ ಕಲಸೋಣ. ಬಿಸಿ ಇರುತ್ತೆ, ಹಾಗಾಗಿ ಸೌಟಲ್ಲೇ ಚೆನ್ನಾಗಿ ಕಲಸೋಣ. ಘಮ ಘಮ ಅಂತ ಇದೆ ಚಕ್ಲಿ ಹಿಟ್ಟೆ. ಚಕ್ಲಿ ಮಾಡಿದ್ರೆ ಇನ್ನಷ್ಟು ಗಮ್ ಕೊಡ್ಬೋದು. ನೀವೇ ಮಾಡಿಬಿಟ್ಟು ಕಮೆಂಟ್ ಮಾಡಿ. ನೋಡಿ, ಸೌಟಿಗೆ ಮೆತ್ಕೊಂಡಿರುತ್ತಲ್ಲ ಹಿಟ್ಟೆಲ್ಲ ತೆಕ್ಕೋಣ. ನೋಡಿ, ಚೆನ್ನಾಗಿ ನಾದ್ಕೋಬೇಕು. ಎಣ್ಣೆ ಹಾಕಿರೋದು ಪ್ರತಿ ಹಿಟ್ಟಿಗೂ ಹತ್ಕೊಳ್ಳಂಗೆ ಈ ರೀತಿ ನಾದಿದ್ರೆ ಚೆನ್ನಾಗಿ ಎಣ್ಣೆ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ನೋಡಿ, ಈ ರೀತಿ ಉಂಡೆ ಬರಬೇಕು ಕಲಿಸ್ದಾಗ. ನೋಡಿ, ಹಿಂಗೆ ಅಂತ ಇಟ್ಕೊಂಡು ಒಂದು ಇಡೀ ಕಲಸಿದ್ರೆ ಒಂದು ಉಂಡೆ ಬರಬೇಕು, ಆ ರೀತಿ ಇರಬೇಕು. ನೋಡಿ, ಚೆನ್ನಾಗಿ ಉಂಡೆ ಬರ್ತಾ ಇದೆ. ಇವಾಗ ನೀರು ಹಾಕಿ ಕಲಸೋಣ. ನೋಡಿ, ನೀರು ಹಾಕಿ ಕಲಿಸ್ತಾ ಇದ್ದೀನಿ. ಪೂರ್ತಿ ಕಲ್ಸ್ಕೊ ಬಂದ್ಬಿಡ್ತೀನಿ. ನೋಡಿ, ಕ್ಲೀನಾಗೆಲ್ಲ ಕಲ್ಸ್ಕೊ ಬಂದಿದ್ದೀನಿ. ನೋಡಿ, ಪಾತ್ರೆಗೆ ಒಂಚೂರು ಹಿಟ್ಟು ಮೆತ್ತಿಲ್ಲ, ಅಷ್ಟು ನೀಟಾಗಿ ಬಂದಿದೆ. ನೋಡಿ, ಇವಾಗ ಚಕ್ಲಿ ಒಳಗೆ ಹಾಕ್ಕೊಂತೀನಿ. ನೋಡಿ, ಈ ರೀತಿ ಇರಬೇಕು ಹಿಟ್ಟು. ಈ ರೀತಿ ಬಂದರೆ ಚೆನ್ನಾಗಿರುತ್ತೆ ಚಕ್ಲಿ ಒಳಗೆ ಹಾಕೊಳ್ಳೋದು. ನೋಡಿ, ಚಕ್ಲಿ ಒಳಗೆ ತಗೊಂಡಿದ್ದೀನಿ. ಅದಕ್ಕೆ ಸುತ್ತ ಎಣ್ಣೆ ಹಾಕ್ಕೊಂತ ಇದ್ದೀನಿ. ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂತ ಇದ್ದೀನಿ. ನೋಡಿ, ಸುತ್ತ ಹಾಕ್ಕೊಂಡು ಒಂದು ಸತಿ ಕೈಯಲ್ಲಿ ಹಿಂಗೆ ಅಂದರೆ ಕ್ಲೀನಾಗಿ ಎಲ್ಲ ಕಡೆನೂ ಸ್ಪ್ರೆಡ್ ಆಗುತ್ತೆ. ಚಕ್ಲಿ ಒತ್ತಕ್ಕೆ ಈಸಿ ಆಗುತ್ತೆ. ನೋಡಿ, ಚಕ್ಲಿ ಹಿಟ್ಟು ಹಾಕ್ಕೊಂತ ಇದ್ದೀನಿ. ಇದನ್ನು ಸಿಲಿಂಡರ್ ಆಕಾರದಲ್ಲಿ ಉದ್ದ ಮಾಡಿಬಿಟ್ಟು ಹಾಕ್ಕೊಂತ ಇದ್ದೀನಿ.
ಏರ್ ಪಾಸ್ ಆಗಿರುತ್ತೆ, ಏರ್ನ ತೆಗೆದ್ಬಿಟ್ಟು ಈ ರೀತಿ ಮಾಡಿ ಮಾಡಿ ಆಮೇಲೆ ಚಕ್ಲಿ ಒಳ್ಳಿಗೆ ಹಾಕಬೇಕು. ನೋಡಿ, ಚಕ್ಲಿ ಒಳ್ಳಿಗೆ ಎಷ್ಟು ಹಿಡಿಯುತ್ತೋ ಅಷ್ಟು ನೋಡ್ಬಿಟ್ಟು ಹಾಕೊಳ್ಳಿ. ನೀವು ಯಾವ ಯಾವ ಊರಿಂದ ನಮ್ಮ ವಿಡಿಯೋ ನೋಡ್ತಾ ಇದೀಯಾ ನೋ ನೀವು ಯಾವ ಯಾವ ಊರಿಂದ ನಮ್ಮ ವಿಡಿಯೋ ನೋಡ್ತಾ ಇದ್ದೀರೋ ಎಲ್ಲರಿಗೂ thanks. ಹಾಗೆ ನನ್ನ ವಿಡಿಯೋ ನೋಡೋದವ್ರಿಗೆಲ್ಲ ಹಂಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಒತ್ತಿ ನೋಟಿಫಿಕೇಶನ್ ಬರುತ್ತೆ. ನೋಡಿ, ಚಕ್ಲಿ ಮುಚ್ಚಳ ಹಾಕ್ಬಿಟ್ಟು ಎಣ್ಣೆ ಕಾದಿದೆಯಾ ನೋಡೋಣ ಬನ್ನಿ. ಈಗ ನೋಡಿ, ಒಂದು ಚಕ್ಲಿ ಹಂಗೆ ಮಾತಾಡ್ತಾ ನನ್ನ ಮಗನ ಹತ್ರ ಒತ್ಬಿಟ್ಟೆ. ನಾನು ಚಕ್ಲಿ ಒತ್ತ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಎಣ್ಣೆ ಕಾದಿದೆ, ಚಕ್ಲಿ ಬಿಟ್ಕೊಳ್ಳೋಣ ಈಗ. ನೀವು ಎಷ್ಟು ದೊಡ್ಡ ಚಕ್ಲಿ ಬೇಕಾದ್ರೂ ಮಾಡ್ಕೋಬೋದು. ಆಗಿದೆ, ಚಕ್ಲಿ ಹೊತ್ಕೊಂಡು ಎಣ್ಣೆಲಿ ಗೋಳ್ಸೋಣ ಬನ್ನಿ. ಈಗ ನೋಡಿ, ಎಣ್ಣೆ ಕಾದಿದೆಯಾ ನೋಡೋಣ. ಚೂರು ಹಿಟ್ಟಾಕ್ಬಿಟ್ಟು ನೋಡೋಣ. ನೋಡಿ, ಎಣ್ಣೆ ಕಾದಿದೆ. ಇವಾಗ ಚಕ್ಲಿ ಹೊತ್ಕೊಂಡಿದೀವಲ್ಲ, ಅದನ್ನು ಒಂದೊಂದೇ ಸೈಡಲ್ಲಿ ನಿಧಾನಕ್ಕೆ ಬಿಡಬೇಕು.
ನೋಡಿ ಗೋಲಿದೆ. ಇವಾಗ ತಿರುವಕಾಣ. ಗುಳ್ಳೆ ಗುಳ್ಳೆ ಬರ್ತಾ ಇದೆಯಲ್ಲ, ಅದೆಲ್ಲ ಕಡಿಮೆ ಆಗಬೇಕು. ಚಕ್ಲಿ ಗೋಲಿದೆ ಅಂತ ಅವಾಗ. ಮೇಡಮ್ ಅಷ್ಟೊಂದು ಚಕ್ಲಿ ಹೊತ್ಕೊಂಡು ನಾಲ್ಕೇ ನಾಲ್ಕು ಬಿಟ್ಟಿದ್ದೀರಾ ಅಂತ ಅನ್ ಅನ್ಬೇಡಿ. ಇದು ಗೋಲಿದ್ಮೇಲೆ ಅದನ್ನು ಮತ್ತೆ ಹಾಕ್ತೀನಿ. ಬಾಣಲಿಯಲ್ಲಿ ಸಾಕಾಗಲ್ವಲ್ಲ, ಹಂಗಾಗಿ ಇಷ್ಟೇ ಬಿಟ್ಟಿರೋದು. ನೋಡಿ ಆಗಿದೆ. ತುಂಬ ಫುಲ್ಲು ಎಣ್ಣೆ ಗುಳ್ಳೆ ಬಿಡ ಫುಲ್ಲು ಬಿಡಬೇಕು ಅಂತ ಅಂದರೆ ಫುಲ್ಲು ರೋಸ್ಟ್ ಆಗಿಬಿಡುತ್ತೆ, ಸೀದ್ದಂಗೆ ಆಗಿಬಿಡುತ್ತೆ. ಹಂಗಾಗಿ ಸಾಕು, ತೆಗಿತೇನೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕಲರ್ ಸೂಪರಾಗಿ ಬಂದಿದೆ. ಗೋಲ್ಡನ್ ಬ್ರೌ ಕ ಬ್ರೌನ್ ಕಲರ್ ಬಂದಿದೆ. ಇವಾಗ ಇನ್ನು ಮಿಕ್ಕಿದ ಚಕ್ಲಿ ಇತ್ತಲ್ಲ, ಅದನ್ನು ಹಾಕೋಣ. ಈಗ ಎಣ್ಣೆ ಕಾದಿದೆ. ಆದಷ್ಟು ಸೆಂಟ್ರಿಗೆ ಬಿಟ್ಕೊಳ್ಳಿ. ಸೈಡಿಗೆ ಬಿಟ್ಟರೆ ಹಂಗೆ ಸ್ಟವ್ ಇದು ಬಾಣಲಿಗೆ ಮೆತ್ಕೊಳ್ಳುತ್ತೆ ಅಂತ ಹೇಳಿ ಸೆಂಟ್ರಿಗೆ ಬಿಟ್ಕೊಳ್ಳಿ ಆದಷ್ಟು.
ನೋಡಿ, ಈ ರೀತಿ ಆಗುತ್ತೆ. ಹಂಗಾಗಿ ಸೆಂಟ್ರಿಗೆ ಬಿಟ್ಕೋಬೇಕು. ನೋಡಿ, ಬಿಸಿ ಬಿಸಿ ಇದೆ ಚಕ್ಲಿ. ಇವಾಗ ಮುರಿದು ತೋರಿಸ್ತೀನಿ ಹೇಗೆ ಬಂತು ಅಂತ. ನೋಡಿ ನೋಡಿ ಚಕ್ಲಿ ಆಗಿದೆ. ತೆಗಿತಾ ಇದ್ದೀನಿ. ಅವರೆಲ್ಲ ಬಿಟ್ಟಿದೆ ನೋಡಿ, ಒಂದೆರಡು ಗುಳ್ಳೆಗಳು ಬರ್ತಾ ಇದೆ. ಸೌಂಡ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ ಬರುತ್ತೆ. ನೋಡಿ, ಚಕ್ಲಿ ರೆಡಿಯಾಗಿದೆ. ನೀವು ಮಾಡ್ಕೊಂಡು ತಿಂದು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ ನೋಟಿಫಿಕೇಶನ್ ಬರುತ್ತೆ. ನೀವು ನನ್ನ ವಿಡಿಯೋ ಎಲ್ಲ ನೋಡೋದಕ್ಕೆ ತುಂಬ thanks. ನೋಡಿ, ಟೇಸ್ಟ್ ಮಾಡಿ ಹೇಗೆ ಬಂತು ಅಂತ ಹೇಳ್ತೀನಿ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಗರಿ ಗರಿ ಅಂತ ಇದೆ. ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ.